ಎಲ್ಲರಿಗೂ ನಮಸ್ತೆ. Day by Day Kannada ಚಾನಲ್ಗೆ ಸ್ವಾಗತ. ಶ್ರಾವಣ ಮಾಸದ ಕೃಷ್ಣ ಪಕ್ಷದ ಏಕಾದಶಿಯು ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಮಂಗಳವಾರದಂದು ಬಂದಿದೆ. ಈ ಏಕಾದಶಿಯನ್ನು aja ekadashi ಎಂದು ಕರೆಯುತ್ತಾರೆ. ಈ ಏಕಾದಶಿಯ ಪೂಜೆಯನ್ನು ಹೇಗೆ ಮಾಡಬೇಕು, ಮುಖ್ಯವಾಗಿ ಉಪವಾಸವನ್ನು ಹೇಗೆ ಮಾಡಬೇಕು, ಯಾವಾಗ ಸಮಾಪ್ತಿಯನ್ನು ಮಾಡಬೇಕು, ಜೊತೆಗೆ ಯಾವ ಒಂದು ಶುಭ ಸಮಯದಲ್ಲಿ ಏಕಾದಶಿಯ ಪೂಜೆಯನ್ನು ಮಾಡಬೇಕು ಅನ್ನುವ ಸಂಪೂರ್ಣ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ತಿಂಗಳಲ್ಲಿ ಎರಡು ಏಕಾದಶಿ ಬರುತ್ತದೆ. ಒಂದು ಶುಕ್ಲ ಪಕ್ಷದ ಏಕಾದಶಿ, ಮತ್ತೊಂದು ಕೃಷ್ಣ ಪಕ್ಷದ ಏಕಾದಶಿಯು. ಆಗಸ್ಟ್ ಹತ್ತೊಂಬತ್ತರಂದು ಮಂಗಳವಾರ ಬಂದಿರುವ ಏಕಾದಶಿಯು ಕೃಷ್ಣ ಪಕ್ಷದ ಏಕಾದಶಿಯಾಗಿದೆ. ಏಕಾದಶಿಯ ತಿಥಿಯು ಪ್ರಾರಂಭವಾಗುವಂಥದ್ದು ಆಗಸ್ಟ್ ಹದಿನೆಂಟನೇ ತಾರೀಕು ಸೋಮವಾರ ಸಂಜೆ ಐದು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಪ್ರಾರಂಭವಾದರೆ ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಮಂಗಳವಾರ ಸಂಜೆ ಮೂರು ಗಂಟೆ ಮೂವತ್ತೆರಡು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಸೂರ್ಯ ಉದಯದ ತಿಥಿಯನ್ನು ಗಣನೆಗೆ ತೆಗೆದುಕೊಂಡು ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಮಂಗಳವಾರದಂದು ಈ ಕೃಷ್ಣ ಪಕ್ಷದ ಅಜ ಏಕಾದಶಿಯ ಆಚರಣೆಯನ್ನು ಮಾಡಬೇಕಾಗಿರೋದು. ಆಗಸ್ಟ್ ಹದಿನೆಂಟು ಸೋಮವಾರ ಅಂದರೆ ಏಕಾದಶಿಯ ಹಿಂದಿನ ದಿನ ನಮಗೆ ದಶಮಿ ಬರುತ್ತದೆ. ಆಗಸ್ಟ್ ಹತ್ತೊಂಬತ್ತು ಮಂಗಳವಾರ ಏಕಾದಶಿ ಇರುತ್ತದೆ. ಆಗಸ್ಟ್ ಇಪ್ಪತ್ತು ಬುಧವಾರ ದ್ವಾದಶಿ ಬಂದಿರುತ್ತದೆ. ಈಗ ಆ ದಿನ ಯಾವ ಶುಭ ಸಮಯದಲ್ಲಿ ಪೂಜೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿಯೋಣ. ಆಗಸ್ಟ್ ಹತ್ತೊಂಬತ್ತನೇ ತಾರೀಕು ಮಂಗಳವಾರ ಸೂರ್ಯೋದಯದ ಸಮಯ ಬಂದು ಐದು ಗಂಟೆ ಐವತ್ತೆರಡು ನಿಮಿಷಕ್ಕೆ ಸೂರ್ಯನ ಉದಯವಾಗುತ್ತೆ. ಸೂರ್ಯಾಸ್ತದ ಸಮಯ ಆರು ಗಂಟೆ ಐವತ್ತೇಳು ನಿಮಿಷಕ್ಕೆ ಸೂರ್ಯಾಸ್ತವಾಗುತ್ತದೆ. ಆ ದಿನ ಬ್ರಾಹ್ಮಿ ಮುಹೂರ್ತದ ಸಮಯ ಬಂದು ನಾಲ್ಕು ಗಂಟೆ ಇಪ್ಪತ್ತೈದು ನಿಮಿಷದಿಂದ ಐದು ಗಂಟೆ ಒಂಬತ್ತು ನಿಮಿಷದವರೆಗೂ ಕೂಡ ಬ್ರಾಹ್ಮಿ ಮುಹೂರ್ತವಿರುತ್ತದೆ. ಏಕಾದಶಿಯ ಪೂಜೆಯಾಗಿರಲಿ, ಯಾವುದೇ ಒಂದು ಪೂಜೆಯಾಗಿರಲಿ, ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಬ್ರಹ್ಮ ಲಗ್ನ ಇರಬೇಕಾದ್ರೇ ಪೂಜೆಯನ್ನು ಮಾಡುವುದು ತುಂಬಾ ಒಳ್ಳೆಯದು. ಸಂಪೂರ್ಣವಾದ ಪೂಜಾ ಫಲ ಅನ್ನೋದು ನಮಗೆ ಸಿಗುತ್ತದೆ. ಹಾಗಾಗಿ ಈ ಏಕಾದಶಿಯ ಪೂಜೆಯನ್ನು ಕೂಡ ಬ್ರಾಹ್ಮಿ ಮುಹೂರ್ತದಲ್ಲೇ ಸಾಧ್ಯವಾದಷ್ಟು ಮಾಡಿ. ಆ ದಿನ ಪೂಜೆಗೆ ಯಾವೆಲ್ಲ ಶುಭ ಸಮಯಗಳು ಇದೆ ಅನ್ನೋದನ್ನು ತಿಳಿಯೋಣ. ಬೆಳಗ್ಗಿನ ಜಾವ ನಾಲ್ಕು ಗಂಟೆ ನಲವತ್ತೇಳು ನಿಮಿಷದಿಂದ ಐದು ಗಂಟೆ ಐವತ್ತೆರಡು ನಿಮಿಷದವರೆಗೂ ಕೂಡ ಒಂದು ಶುಭ ಸಮಯವಿದೆ. ಆ ಸಮಯದಲ್ಲೂ ಕೂಡ ನೀವು ಪೂಜೆಯನ್ನು ಮಾಡ್ಬೋದು. ಇದು ಬ್ರಹ್ಮ ಲಗ್ನಕ್ಕೆ ಸೇರುತ್ತದೆ. ಹಾಗಾಗಿ ಸಾಧ್ಯವಾದಷ್ಟು ಈ ಬ್ರಾಹ್ಮಿ ಮುಹೂರ್ತದಲ್ಲಿ ಅಂದರೆ ಈ ಒಂದು ಸಮಯದಲ್ಲೇ ಪೂಜೆಯನ್ನು ಮಾಡುವುದಕ್ಕೆ ಎಲ್ಲರೂ ಕೂಡ ಸಾಧ್ಯವಾದಷ್ಟು ಪ್ರಯತ್ನ ಪಡಿ. ಬ್ರಾಹ್ಮಿ ಮುಹೂರ್ತದಲ್ಲಿ ಯಾರಿಗೆಲ್ಲ ಪೂಜೆಯನ್ನು ಮಾಡುವುದಕ್ಕೆ ಆಗಲ್ಲ ಅನ್ನುವವರು ಆ ದಿನ ಬೆಳಗ್ಗೆ ಒಂದು ಒಂಬತ್ತು ಗಂಟೆ ಅಥವಾ ಹತ್ತು ಗಂಟೆ ಒಳಗೇನೆ ಮನೆಯಲ್ಲಿ ಪೂಜೆಯನ್ನು ಮಾಡಿರಿ. ಇನ್ನು ಅಭಿಜಿತ್ ಮುಹೂರ್ತ ಕೂಡ ಇದೆ. ಅದು ಬಂದು ಬೆಳಗ್ಗೆ ಹನ್ನೊಂದು ಗಂಟೆ ಐವತ್ತೆಂಟು ನಿಮಿಷದಿಂದ ಹನ್ನೆರಡು ಗಂಟೆ ಐವತ್ತೊಂದು ನಿಮಿಷದವರೆಗೂ ಕೂಡ ಇದೆ. ಆ ಒಂದು ಸಮಯದಲ್ಲೂ ಕೂಡ ಪೂಜೆಯನ್ನು ಮಾಡ್ಬೋದು. ಇನ್ನು ಸಂಧ್ಯಾಕಾಲದಲ್ಲೂ ಕೂಡ ಪೂಜೆಯನ್ನು ಮಾಡ್ಬೋದು. ಆರು ಗಂಟೆ ಐವತ್ತೇಳು ನಿಮಿಷದಿಂದ ಎಂಟು ಗಂಟೆ ಎರಡು ನಿಮಿಷದವರೆಗೂ ಕೂಡ ಸಂಜೆ ಸಮಯದಲ್ಲೂ ಕೂಡ ಪೂಜೆಯನ್ನು ಮಾಡ್ಬೋದು. ಜೊತೆಗೆ ಆ ದಿನದ ರಾಹುಕಾಲದ ಸಮಯ ಬಂದು ಮಧ್ಯಾಹ್ನ ಮೂರು ಗಂಟೆ ನಲವತ್ತು ನಿಮಿಷದಿಂದ ಐದು ಗಂಟೆ ಹತ್ತೊಂಬತ್ತು ನಿಮಿಷದವರೆಗೂ ಕೂಡ ರಾಹುಕಾಲ ಇದೆ. ಆ ರಾಹುಕಾಲದ ಸಮಯದಲ್ಲಿ ಏಕಾದಶಿಯ ಪೂಜೆಯನ್ನು ಮಾಡಬೇಡಿ. ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಏಕಾದಶಿಯ ಪೂಜೆಯನ್ನು ಮಾಡಿ, ಇಲ್ಲ ಅಂದರೆ ಬೆಳಗ್ಗೆ ಒಂಬತ್ತು ಗಂಟೆಯ ಒಳಗೇನೆ ಪೂಜೆಯನ್ನು ಮಾಡಿ. ಅದು ಇಲ್ಲ ಅಂದರೆ ಅಭಿಜಿತ್ ಮುಹೂರ್ತ ಅಂತ ನಾನು ಯಾವ ಸಮಯವನ್ನು ಹೇಳಿದೆನೋ ಆ ಸಮಯದಲ್ಲಿ ಮಾಡಿ.
ಸಂಜೆ ಸಂಧ್ಯಾ ಸಮಯದಲ್ಲೂ ಕೂಡ ಏಕಾದಶಿಯ ಪೂಜೆಯನ್ನು ಮಾಡ್ಬೋದು. ಆದರೆ ಸಾಧ್ಯವಾದಷ್ಟು ಬೆಳಗ್ಗೆ ಏಕಾದಶಿಯ ಪೂಜೆಯನ್ನು ಪ್ರಾರಂಭ ಮಾಡುವುದು ಉತ್ತಮ. ನಮ್ಮ ಎಲ್ಲ ಕಷ್ಟಗಳ ನಿವಾರಣೆಯನ್ನು ಮಾಡಿಕೊಳ್ಳುವುದಕ್ಕೆ ಹಾಗೆಯೇ ನಮ್ಮ ಎಲ್ಲ ಕಾರ್ಯಸಿದ್ಧಿಯನ್ನು ಮಾಡಿಕೊಳ್ಳುವುದಕ್ಕೆ ಏಕಾದಶಿಯು ತುಂಬಾ ಒಂದು ಶಕ್ತಿಯುತವಾದ ದಿನ. ಅದರಲ್ಲೂ ಏಕಾದಶಿಯ ಉಪವಾಸವನ್ನು ಮಾಡಿ ವಿಷ್ಣುವಿನ ಸ್ಮರಣೆಯನ್ನು ಮಾಡಿ ಆತನ ಪೂಜೆಯನ್ನು ಮಾಡುವುದರಿಂದ ನಮ್ಮ ಸಕಲ ಇಷ್ಟಾರ್ಥಗಳು ಕೂಡ ಖಂಡಿತವಾಗಿಯೂ ಕೂಡ ಈಡೇರುತ್ತವೆ. ಇನ್ನು ಏಕಾದಶಿಯ ದಿನದಂದು ಬೆಳಗ್ಗೆ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿ ಬಟ್ಟೆಯನ್ನು ಧರಿಸಿ ವಿಷ್ಣು ಅಥವಾ ನಾರಾಯಣರ ಪೂಜೆಯನ್ನು ಮಾಡಬೇಕು. ಜೊತೆಗೆ ಲಕ್ಷ್ಮೀ ನಾರಾಯಣರ ಪೂಜೆಯನ್ನು ಸಹ ಮಾಡಬೇಕು. ಸ್ನಾನವನ್ನು ಮಾಡಿ ಮಡಿಬಟ್ಟೆಯನ್ನು ಧರಿಸಿ ಒಂದು ಜಾಗವನ್ನು ಸ್ವಚ್ಛ ಮಾಡಿಕೊಂಡು ಆ ಜಾಗದಲ್ಲಿ ಒಂದು ಮಣೆಯನ್ನು ಹಾಕಿ ಅದರಲ್ಲಿ ಅದರ ಮೇಲೆ ರಂಗೋಲಿಯನ್ನು ಹಾಕಿ ಅಲ್ಲಿ ನೀವು ವಿಷ್ಣು ಅಥವಾ ನಾರಾಯಣ ಸ್ವಾಮಿಯ ಪೂಜೆಯನ್ನು ಪ್ರಾರಂಭವನ್ನು ಮಾಡಬೇಕು. ನಿಮ್ಮಲ್ಲಿ ವಿಷ್ಣುವಿನ ವಿಗ್ರಹ ಇದ್ದರೆ ಮೊದಲಿಗೆ ವಿಗ್ರಹಕ್ಕೆ ಅಭಿಷೇಕವನ್ನು ಮಾಡಿ ನಂತರ ಪೂಜೆಯನ್ನು ಮಾಡಬೇಕು. ವಿಗ್ರಹ ಇಲ್ಲ ಎನ್ನುವವರು ಬರೀ ಫೋಟೋವನ್ನು ಸಹ ಇಟ್ಟು ಪೂಜೆಯನ್ನು ಮಾಡ್ಬೋದು. ಬರೀ ವಿಷ್ಣುವಿನ ಫೋಟೋವನ್ನು ಇಟ್ಟು ಕೂಡ ಪೂಜೆಯನ್ನು ಮಾಡ್ಬೋದು. ಹಾಗೆಯೇ ಲಕ್ಷ್ಮೀನಾರಾಯಣರ ಫೋಟೋ ಇದರ ಜೊತೆಯಾಗಿ ಅದ ಅದನ್ನು ಇಟ್ಟು ಕೂಡ ಪೂಜೆಯನ್ನು ಮಾಡ್ಬೋದು. ವಿಷ್ಣುವಿನ ವಿಗ್ರಹ ಅಥವಾ ಫೋಟೋಗೆ ಅರಿಶಿನ, ಕುಂಕುಮ, ಶ್ರೀಗಂಧ, ಚಂದನದ ತಿಲಕವನ್ನು ಇಟ್ಟು ಹೂಗಳಿಂದ ಅಲಂಕಾರವನ್ನು ಮಾಡಿ ಮರೆಯದೆ ಗೆಜ್ಜೆ ವಸ್ತ್ರವನ್ನು ಹಾಕಬೇಕು. ಜೊತೆಗೆ ಒಂದಾದರೂ ತುಳಸಿ ದಳವನ್ನು ಆ ದಿನ ಏಕಾದಶಿಯಂದು ತಪ್ಪದೇ ಇಡಲೇಬೇಕು. ತುಳಸಿಯೇ ವಿಷ್ಣುವಿಗೆ ತುಂಬಾ ಪ್ರಿಯವಾದದ್ದು. ನೀವು ಯಾವೆಲ್ಲ ಹೂಗಳಿಂದ ಅಲಂಕಾರವನ್ನು ಮಾಡಿದರೂ ಕೂಡ ತುಳಸಿ ಇಟ್ಟಷ್ಟು ಪುಣ್ಯ ನಮಗೆ ಪ್ರಾಪ್ತಿಯಾಗೋದಿಲ್ಲ. ಹಾಗಾಗಿ ಒಂದು ದಳವಾದರೂ ತುಳಸಿಯನ್ನು ಏಕಾದಶಿಯಂದು ವಿಷ್ಣುವಿನ ವಿಷ್ಣುವಿನ ತಲೆಯ ಮೇಲೆ ಇಡಿ. ನಂತರ ಎರಡು ತುಪ್ಪದ ದೀಪಗಳನ್ನು ಹಚ್ಚಿ ಹಾಗೆಯೇ ಏನಾದರೂ ಹಣ್ಣುಗಳನ್ನು ಸಮರ್ಪಣೆಯನ್ನು ಮಾಡಿ. ನೀವು ಆ ದಿನ ಉಪವಾಸದ ಉಪವಾಸವನ್ನು ಮಾಡ್ತಾ ಇದ್ದೀನಿ ಅನ್ನೋದಾದರೆ ಮೊದಲಿಗೆ ಒಂದು ಸಂಕಲ್ಪವನ್ನು ಮಾಡಬೇಕು. ನಿಮ್ಮ ಕೈಯಲ್ಲಿ ಸ್ವಲ್ಪ ಅಕ್ಷತೆ ಮತ್ತು ತುಳಸಿಯ ದಳಗಳನ್ನು ಹಿಡಿದುಕೊಂಡು ನಾನು ಈ ದಿನ ನನ್ನ ನನ್ನ ಯಥಾಶಕ್ತಿಗೆ ಅನುಸಾರವಾಗಿ ಉಪವಾಸವನ್ನು ಮಾಡ್ತಾ ಇದ್ದೀನಿ, ನನ್ನ ಈ ಒಂದು ಕಾರ್ಯ ಸಿದ್ಧಿಯಾಗಲಿ ಅಥವಾ ನಿಮಗೆ ಏನಾದರೂ ಕಷ್ಟಗಳು ಇದ್ದರೆ ಅವೆಲ್ಲವೂ ಕಳೆಯಲಿ ಅಂತ ನಿಮಗೆ ಏನು ಆಗಬೇಕಾಗಿದೆಯೋ, ನಿಮ್ಮ ಮನದ ಇಚ್ಛೆ ಏನಿದೆಯೋ ಅದನ್ನು ಕೇಳಿಕೊಂಡು ಅದನ್ನು ಹೇಳಿಕೊಂಡು ವಿಷ್ಣುವಿನ ಪಾದದ ಬಳಿ ನಿಮ್ಮ ಕೈಯಲ್ಲಿ ಹಿಡಿದುಕೊಂಡಿರುವ ಅಕ್ಷತೆ ಮತ್ತು ಹೂವನ್ನು ವಿಷ್ಣುವಿನ ಪಾದದ ಬಳಿ ಹಾಕಿ ಉಪವಾಸದ ಸಂಕಲ್ಪ ಸಂಕಲ್ಪವನ್ನು ಮಾಡಬೇಕು. ಪೂರ್ತಿ ದಿನ ಉಪವಾಸ ಕೂಡ ಇರಬೇಕು. ಹಾಗಾಗಿ ನಿಮ್ಮ ಆರೋಗ್ಯವನ್ನು ನೋಡಿಕೊಂಡು ನೀವು ಉಪವಾಸವನ್ನು ಮಾಡ್ತೀರಿ ಅನ್ನೋದಾದರೆ ಉಪವಾಸದ ಸಂಕಲ್ಪವನ್ನು ಮೊದಲೇ ಮಾಡಿ. ಮೊದಲು ವಿಘ್ನ ವಿನಾಶಕನಾದ ಗಣಪತಿಗೆ ಪೂಜೆಯನ್ನು ಸಲ್ಲಿಸಬೇಕು. ಗಣೇಶನ ವಿಗ್ರಹ, ಫೋಟೋ ಯಾವುದಾದರೂ ಇಟ್ಟು ಕೂಡ ಮೊದಲು ಗಣಪತಿಗೆ ಪೂಜೆ ಸಲ್ಲಿಸಿ ನಂತರ ವಿಷ್ಣುವಿನ ಪೂಜೆಯನ್ನು ಪ್ರಾರಂಭ ಮಾಡಬೇಕು. ವಿಷ್ಣುವಿನ ಅಷ್ಟೋತ್ತರವನ್ನು ಹೇಳಿಕೊಂಡು ವಿಷ್ಣುವಿಗೆ ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಮಾಡಿ ಧೂಪ ದೀಪಗಳನ್ನು ಮಾಡಿ ಕರ್ಪೂರದ ಆರತಿಯನ್ನು ಮಾಡಿ. ಇನ್ನು ತುಂಬಾ ಮುಖ್ಯವಾಗಿ ಏಕಾದಶಿಯ ಉಪವಾಸವನ್ನು ಯಾವಾಗ ಪ್ರಾರಂಭ ಮಾಡಬೇಕು, ಹಾಗೆಯೇ ಹೇಗೆ ಮಾಡಬೇಕು, ಯಾವೆಲ್ಲ ನಿಯಮಗಳನ್ನು ಅದನ್ನು ಅನುಸರಿಸಬೇಕು, ಜೊತೆಗೆ ಯಾವಾಗ ಉಪವಾಸವನ್ನು ಸಮಾಪ್ತಿ ಮಾಡಬೇಕು ಅನ್ನೋದನ್ನು ಈಗ ತಿಳಿಯೋಣ.
ಏಕಾದಶಿಯ ಇಂದಿನ ದಿನ ರಾತ್ರಿನೇ ಉಪವಾಸವನ್ನು ಮಾಡುವವರು ಇಂದಿನ ದಿನ ರಾತ್ರಿ ಲಘುವಾದ ಊಟವನ್ನು ಮಾಡಿರಬೇಕು. ತುಂಬ ಜಾಸ್ತಿ ಊಟವನ್ನು ಸಹ ಮಾಡಿರಬಾರ್ದು. ಹಾಗೆಯೇ ಲಘುವಾದ ಊಟವನ್ನು ಸೇವನೆಯನ್ನು ಮಾಡಿರಬೇಕು. ಇನ್ನು ಏಕಾದಶಿಯ ದಿನದಂದು ಬೆಳಗ್ಗೆ ಸಂಕಲ್ಪವನ್ನು ಮಾಡ್ಕೊಂಡಿರ್ತೀರಾ. ಬೆಳಗ್ಗೆ ಸೂರ್ಯೋದಯದ ಸಮಯದಿಂದ ಪೂರ್ತಿಯಾಗಿ ಆ ದಿನ ಉಪವಾಸವಿರಬೇಕು. ಏನನ್ನು ಕೂಡ ಸೇವನೆಯನ್ನು ಮಾಡಬಾರ್ದು. ಹಾಗಾಗಿ ನಿಮ್ಮ ಆರೋಗ್ಯವನ್ನು ನೋಡಿಕೊಂಡು ನೀವು ಉಪವಾಸದ ಸಂಕಲ್ಪವನ್ನು ಮಾಡಿ. ಕಠಿಣ ಉಪವಾಸವನ್ನು ಏಕಾದಶಿಯ ದಿನ ಮಾಡಬೇಕು. ಆ ಕಠಿಣ ಉಪವಾಸವನ್ನು ಮಾಡೋದ್ರಿಂದ ಕೂಡ ನಮಗೆ ತುಂಬಾ ಸಾಕಷ್ಟು ಪ್ರಯೋಜನಗಳು ಕೂಡ ಇವೆ. ಯಾವುದೇ ಆಹಾರವನ್ನು ಆ ದಿನ ಸೇವನೆಯನ್ನು ಮಾಡಬಾರ್ದು, ಏನನ್ನೂ ಕೂಡ ತಿನ್ನಬಾರ್ದು, ಪೂರ್ತಿಯಾಗಿ ಉಪವಾಸ ಇರಬೇಕು. ಆಗಲ್ಲ ಅನ್ನುವವರು ನೀರನ್ನು ಸೇವನೆ ಮಾಡಿ. ಹಾಗೆಯೇ ಹಾಲು ಮತ್ತು ಹಣ್ಣನ್ನು ಸ್ವಲ್ಪ ಲಘುವಾಗಿ ನಿಯಮಿತವಾಗಿ ಆ ದಿನ ಸೇವನೆಯನ್ನು ಮಾಡ್ಬೋದು. ಇನ್ನು ಏಕಾದಶಿಯ ದಿನದಂದು ಒಂದು ಹೊತ್ತು ಊಟವನ್ನು ಕೂಡ ಮಾಡಬಹುದು. ಕೆಲವೊಬ್ಬರಿಗೆ ಆಗಲ್ಲ ಅನ್ನುವವರು ಬೆಳಗ್ಗೆಯಿಂದ ರಾತ್ರಿಯವರೆಗೂ ಉಪವಾಸವಿದ್ದು ರಾತ್ರಿಯ ಸಮಯದಲ್ಲಿ ವಿಷ್ಣುವಿನ ಪೂಜೆಯನ್ನು ಮಾಡಿದ ನಂತರ ಸರಳವಾದ ಆಹಾರವನ್ನು ತಿನ್ಬೋದು. ಇದನ್ನು ಒಂದು ಹೊತ್ತಿನ ಊಟ ಅಂತ ಹೇಳ್ತಾರೆ. ಈ ರೀತಿಯಾದ ಉಪವಾಸವನ್ನು ಕೂಡ ಮಾಡ್ಬೋದು. ಆ ಒಂದು ಹೊತ್ತಿನ ಊಟ ಮಾಡುವವರು ಉದ್ದಿನ ಬೇಳೆಯನ್ನು ತಿನ್ನಬಾರ್ದು, ಸೊಪ್ಪನ್ನು ತಿನ್ನಬಾರ್ದು, ಮತ್ತು ಮೊಸರನ್ನು ಕೂಡ ತಿನ್ನಬಾರ್ದು, ಅನ್ನವನ್ನು ಕೂಡ ಸೇವನೆಯನ್ನು ಮಾಡಬಾರ್ದು. ಒಂದು ಲಘುವಾದ ಮಿತವಾದ ಆಹಾರವನ್ನು ಆ ದಿನ ರಾತ್ರಿ ಸೇವನೆಯನ್ನು ಮಾಡ್ಬೋದು. ಏಕಾದಶಿ ದಿನ ಪೂರ್ತಿಯಾಗಿ ಏಕಾದಶಿಯ ಉಪವಾಸದ ವ್ರತವನ್ನು ಮಾಡುವವರು ಏಕಾದಶಿಯ ಇಂದಿನ ದಿನ ದಶಮಿಯಂದು ರಾತ್ರಿ ಲಘುವಾದ ಆಹಾರವನ್ನು ಸೇವನೆ ಮಾಡಿ ಮಾರನೇ ದಿವಸ ಏಕಾದಶಿ ಎಂದು ಉಪವಾಸದ ಸಂಕಲ್ಪವನ್ನು ಮಾಡಿ ಸೂರ್ಯೋದಯದ ಸಮಯದಿಂದ ಉಪವಾಸವನ್ನು ಪ್ರಾರಂಭವನ್ನು ಮಾಡಬೇಕು. ಆ ದಿನ ಪೂರ್ತಿಯಾಗಿ ಉಪವಾಸವಿರಬೇಕು. ರಾತ್ರಿಯೆಲ್ಲ ಕೂಡ ಉಪವಾಸವಿದ್ದು ಮಾರನೇ ದಿವಸ ದ್ವಾದಶಿ ಎಂದು ಉಪವಾಸವನ್ನು ಬಿಟ್ಟು ಊಟವನ್ನು ಮಾಡಬೇಕು. ಅಂದರೆ ಹಾಗ ಆಗಸ್ಟ್ ಹತ್ತೊಂಬತ್ತರಂದು ಮಂಗಳವಾರದಂದು ಏಕಾದಶಿ ಉಪವಾಸವನ್ನು ಪ್ರಾರಂಭ ಮಾಡಿರ್ತೀವಿ. ಆಗಸ್ಟ್ ಇಪ್ಪತ್ತನೇ ತಾರೀಕು ಬುಧವಾರದಂದು ದ್ವಾದಶಿಯಂದು ಉಪವಾಸವನ್ನು ಬಿಟ್ಟು ಊಟವನ್ನು ಮಾಡಬೇಕು. ಬುಧವಾರದಂದು ಬೆಳಗ್ಗೆ ಬೆಳಗ್ಗೆನೂ ಕೂಡ ಬೇಗನೆ ಎದ್ದು ಸ್ನಾನವನ್ನು ಮಾಡಿ ಮಡಿಬಟ್ಟೆಯನ್ನು ಧರಿಸಿ ವಿಷ್ಣುವಿಗೆ ಒಂದು ಲಘುವಾದ ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಮಾಡಿ ಉಪವಾಸವನ್ನು ಬಿಟ್ಟು ಊಟವನ್ನು ಮಾಡಬೇಕು. ಆ ಒಂದು ಸಮಯ ಬಂದು ಆಗಸ್ಟ್ ಇಪ್ಪತ್ತನೇ ತಾರೀಕು ಬುಧವಾರ ಬೆಳಗ್ಗೆ ಐದು ಗಂಟೆ ಐವತ್ಮೂರು ನಿಮಿಷದಿಂದ ಎಂಟು ಗಂಟೆ ಇಪ್ಪತ್ತೊಂಬತ್ತು ನಿಮಿಷದವರೆಗೂ ಕೂಡ ಒಂದು ಸಮಯವಿದೆ. ಆ ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿ ಉಪವಾಸವನ್ನು ಬಿಟ್ಟು ಊಟವನ್ನು ಮಾಡಿರಬೇಕು. ಏಕಾದಶಿಯ ಉಪವಾಸವನ್ನು ಮಾಡುವವರು ನಾನು ಮೊದಲೇ ಹೇಳಿದ ಹಾಗೆ ಕಠಿಣವಾದ ಉಪವಾಸವನ್ನು ಮಾಡಬೇಕು. ಆ ದಿನ ಮಧ್ಯಾಹ್ನದ ಸಮಯದಲ್ಲೂ ಕೂಡ ರಾ ಮಲಗಬಾರದು. ಹಾಗೆಯೇ ರಾತ್ರಿಯ ಸಮಯದಲ್ಲೂ ಕೂಡ ಹಾಸಿಗೆಯ ಮೇಲೆ ಮಲಗಬಾರದು. ಕೆಳಗೆ ಚಾಪೆಯನ್ನು ಹಾಸಿಕೊಂಡು ಅಥವಾ ಒಂದು ಜಮಖಾನವನ್ನು ಹಾಸಿಕೊಂಡು ಅದರ ಮೇಲೆ ಮಲಗಬೇಕು. ಈ ಏಕಾದಶಿಯ ಉಪವಾಸವನ್ನು ಮಾಡುವುದರಿಂದ ಗುರು ರಾಘವೇಂದ್ರ ಸ್ವಾಮಿಗೂ ಕೂಡ ನಾವು ತುಂಬಾನೇ ಹತ್ತಿರವಾಗುತ್ತೀವಿ. ಆತನ ಕೃಪೆ ಕೂಡ ನಮ್ಮ ಮೇಲೆ ಬೀಳುತ್ತದೆ. ಯಾರೆಲ್ಲ ರಾಯರಿಗೋಸ್ಕರ ಏಕಾದಶಿ ಉಪವಾಸವನ್ನು ಮಾಡ್ತಾ ಇದ್ದೀನಿ ಅಂತ ಅನ್ನುವವರು ಆ ದಿನ ಯಾವುದೇ ನೈವೇದ್ಯವನ್ನು ಕೂಡ ಅರ್ಪಿಸೋದಕ್ಕೆ ಹೋಗಬೇಡಿ. ಜೊತೆಗೆ ಗುರು ರಾಘವೇಂದ್ರ ಸ್ವಾಮಿ ಫೋಟೋಗೂ ಕೂಡ ಯಾವುದೇ ಅಲಂಕಾರವನ್ನು ಕೂಡ ಆ ದಿನ ಮಾಡಬೇಡಿ. ಏಕೆಂದರೆ ರಾಯರು ಕೂಡ ಭಗವಾನ್ ವಿಷ್ಣುವಿಗೆ ಆ ದಿನ ಉಪವಾಸದ ವ್ರತವನ್ನು ಮಾಡ್ತಾ ಇರ್ತಾರಂತೆ. ಆ ಕಾರಣಕ್ಕಾಗಿ ಯಾವುದೇ ಒಂದು ನೈವೇದ್ಯವನ್ನು ಅರ್ಪಿಸಬೇಡಿ. ಅರ್ಪಿಸಿದರೆ ಅವರ ಉಪವಾಸಕ್ಕೆ ನಾವು ಭಂಗ ತಂದ ಆಗುತ್ತೆ.
ಇದಿಷ್ಟು ಕೂಡ ಏಕಾದಶಿಯ ದಿನದಂದು ಸರಳವಾಗಿ ಪೂಜೆಯನ್ನು ಮಾಡಿ ಉಪವಾಸದ ವ್ರತವನ್ನು ಸಂಕಲ್ಪವನ್ನು ಮಾಡಿಕೊಂಡು ಈ ರೀತಿಯಾಗಿ ಉಪವಾಸದ ನಿಯಮಗಳನ್ನು ಅನುಸರಣೆಯನ್ನು ಮಾಡಿಕೊಂಡು ಏಕಾದಶಿ ಆಚರಣೆಯನ್ನು ಮಾಡುವಂಥದ್ದು. ಈ ನನ್ನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ, ಯೂಸ್ಫುಲ್ ಆಗಿದೆ ಅಂತ ಅನಿಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.